ಎಲ್ರಿಗೂ ನಮಸ್ತೆ, ನಾನು Shashi Aldur. ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ಒಕ್ಕರ್ಲ ಕೂಗು, ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರದ ಬಗ್ಗೆ ಎಲ್ಲೆಡೆ ಚರ್ಚೆ ಆಗ್ತಿರೋವಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಒಂದು ವಿಡಿಯೋನ ಮಾಡಿದ್ದೆ. ಬಹಳಷ್ಟು ಯೋಚನೆ ಮಾಡಿದ ನಂತರದಲ್ಲಿ ಈ ಸಮೀರ್ ಎಂ ಡಿಯ ಬಗ್ಗೆ ಹಾಗೆ ಆ ಇಶ್ಯೂನ ಬಗ್ಗೆ ಮಾತಾಡಬೇಕು ಅಂತ ಯೋಚನೆ ಆಯಿತು. ನನಗನ್ನಿಸ್ತು ಇವನು ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ವಿಡಿಯೋವನ್ನು ಮಾಡಿದ್ದಾನೆ ಅಂತೇಳಿ. ಖಂಡಿತವಾಗ್ಲೂ ನನ್ನ ಅಪ್ರಿಷಿಯೇಷನ್ ಕೂಡ ಇದೆ ಆ ಒಂದು ಪ್ರಕರಣದ ಬಗ್ಗೆ. ಹಿಂದೆಲ್ಲ ನಾವು ಕೂಡ ಸಿಮ್ ಸಿನಿಮಾಗಳನ್ನ ನೋಡುವಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿಯಾಗಿ ಶೋಷಣೆಗಳನ್ನ ಮಾಡ್ತಾರೆ ಅನ್ನೋಂಥ ವಿಚ ವಿಚಾರವಾಗಿ ಆ ವಿಡಿಯೋ ಚೆನ್ನಾಗಿದೆ. ಆದರೆ ನೂರಾರು ಸಲ ಯೋಚನೆ ಮಾಡಿದ ನಂತರದಲ್ಲಿ ನನಗನ್ನಿಸ್ತು, ಎಲ್ಲೋ ಒಂದು ಕಡೆ ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ದೇವ್ರ ಬಗ್ಗೆ ಎಲ್ಲೋ ಒಂದು ರೀತಿ ನಮ್ಮ ಧರ್ಮಕ್ಕೆ, ನಮ್ಮ ವಿಚಾರಕ್ಕೆ ಇದೊಂದು ರೀತಿ ಎಫೆಕ್ಟ್ ಕೊಡೋ ರೀತಿಯಲ್ಲಿದೆ ಅಂತ ಅನ್ನಿಸ್ತು. ನಿಮ್ಗೆಲ್ರಿಗೂ ಅನಿಸುತ್ತೆ. ಪ್ರತಿಯೊಬ್ಬರು ಇವತ್ತು ನನ್ನನ್ನು ಕೇಳಿದ್ರಿ, ಶಶಿ ನೀನಿವತ್ತು ಈ ಥರದ ವಿಡಿಯೋ ಮಾಡ್ತೀಯಾ ಅಂತ ಗೊತ್ತಿರಲಿಲ್ಲ, ನೀವು ಮಾಡಿದ ಎಲ್ಲ ವಿಡಿಯೋಗಳು ಚೆನ್ನಾಗಿದೆ, ಇದು ನಮಗೆ ಬೇಜಾರಾಯಿತು ಅಂತೇಳಿ. ನಿಮಗೆ ಬೇಜಾರು ಆಗಿರ್ಬೋದು, ಆದರೆ ಇದ್ರ ಎಫೆಕ್ಟ್ ಏನು ಅನ್ನುವಂಥದ್ದು ಸುಮಾರು ದಿನಗಳ ಆದ ನಂತರದಲ್ಲಿ ಇದ್ರ ಎಫೆಕ್ಟ್ ಏನು ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾದರೆ ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದಕ್ಕೋಸ್ಕರ ನನ್ನ ಮೇಲಿರುವಂಥ ವಿಶ್ವಾಸ ನಿಮಗೆಲ್ರಿಗೂ ಹಾಳಾಯ್ತಾ? ನಾವು ಅತ್ಯಾಚಾರ ಆಗುವಂಥ ಸಂದರ್ಭದಲ್ಲಿ, ಎ ಬಿ ವಿ ಪಿಲಿರುವಂಥ ಸಂದರ್ಭದಲ್ಲಿ ಅತ್ಯಾಚಾರಗಳ ವಿರುದ್ಧ ಬಹಳಷ್ಟು ಪ್ರತಿಭಟನೆ ಮಾಡಿದ್ವಿ. ಇದೇ ಸೌಜನ್ಯನ ಅತ್ಯಾಚಾರ ಆಗಿದ್ದ ಸಂದರ್ಭದಲ್ಲಿ ನಾನು ಎ ಬಿ ವಿ ಪಿಲಿದ್ದೆ, ನಮ್ಮ ಹೋರಾಟವೂ ಕೂಡ ಆಗಿತ್ತು. ಅತ್ಯಾಚಾರದ ವಿರುದ್ಧ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ದೀವಿ, ಅದನ್ನೆಲ್ಲದೂ ಕೂಡ ನೀವು ನೋಡಿದ್ದೀರಾ. ಅವರೆಲ್ರಿಗೂ ಒಂದು ದಿನದಲ್ಲಿ ನಾನೇನೋ ಅತ್ಯಾಚಾರದ ಪರವಾಗಿದ್ದೀನಿ ಅನ್ನುವಂಥ ಯೋಚನೆ ಬಂದಿದೆ ಅಂತ ಅನ್ನಿಸ್ತು. ಸೊ ಪರವಾಗಿಲ್ಲ, ನಾನು ಯಾಕೆ ಈ ವಿಡಿಯೋವನ್ನು ಮಾಡಿದೆ ಅನ್ನುವಂಥದ್ದು ನಿಮ್ಗೆ ನಿಧಾನವಾಗಾದರೂ ಗೊತ್ತಾಗೇ ಆಗುತ್ತೆ. ನಿಮ್ಗೆ ಅನಿಸ್ತು ಅಂದರೆ ಎಲ್ಲಿ ಧರ್ಮಸ್ಥಳದ ವಿಚಾರವಾಗಿ ಎಲ್ಲೂ ಕೂಡ ಅವ್ನು ಹೇಳಿಲ್ಲ, ದೇ ಮಂಜುನಾಥನ ಸ್ವಾಮಿ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ ಅಂತೇಳಿ. ನಿಮ್ಗೆಲ್ರಿಗೂ ಮುಜರಾಯಿ ಇಲಾಖೆಗೆ ಸೇರಿದ ಮೇಲೆ ಆ ದೇವಸ್ಥಾನ ದುಡ್ಡು ಏನಾಗ್ತಾದೆ ಅನ್ನೋಂಥ ವಿಚಾರ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಥರದ ವೀಡಿಯೋಗಳನ್ನ ನಿಮ್ಗೆಲ್ರಿಗೂ ಶೇರ್ ಮಾಡೋ ಸಂದರ್ಭದಲ್ಲಿ ನೀವ್ಯಾರು ಅದನ್ನು ನೆಗ್ಲೆಕ್ಟ್ ಮಾಡಿದ್ರಿ, ಕೇಳಿಸ್ಕೊಳ್ಳಿಲ್ಲ ಏನದು, ಏನು ಎಫೆಕ್ಟ್ ಆಗುತ್ತೆ ಅಂತೇಳಿ. ಆ ವ್ಯಕ್ತಿ ಎಲ್ಲೂ ಕೂಡ ಅವರ ಮಸೀದಿಯ ಬಗ್ಗೆ, ಹಾಗೆ ಅವರ ವ್ಯವಸ್ಥೆ ಒಳಗಿರುವಂತಹ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂಥ ಶೋಷಣೆ ಬಗ್ಗೆ, ಹಾಗೆ ಅವರು ಅವರು ಅಂದರೆ ಅವರ ಅವನ ಧರ್ಮದಲ್ಲಿರುವಂತಹ ವ್ಯಕ್ತಿಗಳು ಹಿಂದೂ ಹೆಣ್ಮಕ್ಳುಗಳನ್ನ ಟಾರ್ಗೆಟ್ ಮಾಡಿ ಲವ್ ಜಿಹಾದ್ ಮಾಡಿ ಫ್ರಿಡ್ಜ್ ಒಳಗಡೆ ಇಟ್ಟಂತಹ ಘಟನೆಗಳ ಬಗ್ಗೆ ಎಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡಿಲ್ಲ. ಆದರೆ ಈ ವಿಚಾರವನ್ನು ಕೈಗೆತ್ಕೊಂಡು ವಿಡಿಯೋವನ್ನು ಮಾಡಿದ್ದಾನೆ. ವಿಡಿಯೋದ ನಾನು ಮೊದಲೇ ಹೇಳಿದ್ದೀನಿ, ವಿಡಿಯೋ ಬಗ್ಗೆ ಅಪ್ರಿಷಿಯೇಷನ್ ಇದೆ. ಇವತ್ತು ಅನಿಸುತ್ತೆ ನಿಮ್ಗೆಲ್ರಿಗೂ ನೇರವಾಗಿ ಎಲ್ಲೂ ಕೂಡ ಧರ್ಮಕ್ಕೆ ಎಫೆಕ್ಟ್ ಆಗಿಲ್ಲ, ಅವನೆಲ್ಲೂ ಸರಿಯಾಗಿ ಮಾತಾಡಿದ್ದಾನೆ ಅಂತ. ಹಾಗಿದ್ಮೇಲೆ ಯಾಕೆ ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನ್ಯಾಯ ಸಿಗೋವರೆಗೂ ಧರ್ಮಸ್ಥಳಕ್ಕೆ ಹೋಗಲ್ಲ ಅಂತೇಳಿ ಜನ ಮಾತಾಡ್ತಿದ್ದಾರೆ?
ಮಾತಾಡ್ತಿರೋಂಥ ಸಾಕ್ಷಿಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಅನೇಕ ಜನ ಮಂಜುನಾಥ ಸ್ವಾಮಿ ನೀನು ನಿನ್ನಲ್ಲಿರುವಂಥ ಹೆಣ್ಮಗುಗೆ ನ್ಯಾಯ ಕೊಡಿಸಿಲ್ಲ, ಹಾಗಾಗಿ ನಾವು ನಿಮ್ಮ ದೇವಸ್ಥಾನಕ್ಕೆ ಬರಲ್ಲ ಅಂತೇಳಿ. ಅತ್ಯಾಚಾರಕ್ಕೆ ಜಾತಿ ಧರ್ಮ ಇದರ ಬೇಲಿ ಇಲ್ಲ, ಎಲ್ಲರೂ ಈ ಅದೇ ರೀತಿಯಾಗಿ ಖಂಡಿಸಬೇಕು ಅಂತ ನೀವು ಹೇಳ್ತಿದ್ದೀರಾ, ನಾನು ಕೂಡ ಅದನ್ನು ಹೇಳ್ತೀನಿ. ಇದೇ ಹಿಂದೆ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಒಂದು ಅತ್ಯಾಚಾರ ಆಯಿತು. ಹಿಂದೂ ಹುಡುಗಿಯನ್ನು ಮುಸ್ಲಿಂ ಹುಡುಗ ಅತ್ಯಾಚಾರ ಮಾಡ್ದ ಅಂತೇಳಿ ದೊಡ್ಡದ ಮಟ್ಟದಲ್ಲಿ ಸುದ್ದಿ ಆಯಿತು. ಆ ಹೆಣ್ಮಗುಗೆ ಈಗಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಆ ವಿಚಾರವಾಗಿ ಯಾರಾದರೂ ಮಾತಾಡಿದ್ರಾ? ಯಾಕಾಗಿ ಇವತ್ತು ಎಲ್ಲ ಟ್ರೋಲರ್ಗಳು ಪೋಸ್ಟ್ಗಳನ್ನ ಮಾಡ್ತಾಯಿದ್ದಾರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನೀನಿಲ್ಲ, ನಿನ್ನ ಸನ್ನಿಧಿಗೆ ನಾವ್ಯಾರೂ ಬರಲ್ಲ ಅಂತೇಳಿ. ಇದ್ರ ಇಂಪ್ಯಾಕ್ಟು ನಿಧಾನವಾಗಿ ನಮ್ಮ ಧರ್ಮದ ಮೇಲೆ ಆಗ್ತಾಯಿದೆ. ನೀವೆಲ್ಲ ಅನ್ಕೊಬಿಟ್ಟಿದ್ದೀರಿ ಸಮೀರ್ ಎಮ್ ಡಿ ಹೇಳಿದಾನೆ, ಅವನನ್ನು ಟ್ಯಾಕಲ್ ಮಾಡೋದಕ್ಕೆ ಬೇರೆ ಯಾವುದು ವಿಷಯ ಸಿಕ್ಕಲಿಲ್ಲ, ಆ ಕಾರಣಕ್ಕೋಸ್ಕರ ಇವತ್ತು ಹಿಂದೂವಾದಿಗಳು ಅವನ ವಿರುದ್ಧವಾಗಿ ವಿಡಿಯೋ ಮಾಡ್ತಾಯಿದ್ದಾರೆ ಅಂತೇಳಿ. ಖಂಡಿತವಾಗ್ಲೂ ಇಲ್ಲ. ಇದೇ ವಿಚಾರವಾಗಿ ಥರ್ಡ್ I ಅನ್ನುವಂಥ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಮಾಡಿದ್ರು. ಅವತ್ತು ನಾವು ಲಿಂಕನ್ನ ಶೇರ್ ಮಾಡಿದ್ದೀವಿ. ಅದಾದ ನಂತರ ಅನೇಕ ಜನ ಹೋರಾಟಗಾರರು, ಹಿಂದೂ ಪರ ಹೋರಾಟಗಾರರೇ ಆ ಸೌಜನ್ಯ ಪರವಾಗಿ ಹೋರಾಟವನ್ನು ಮಾಡಿದರು. ಅದನ್ನು ಕೂಡ ನಾವು ಬೆಂಬಲಿಸಿದ್ದೀವಿ. ಯಾಕೆ ಇವನನ್ನೇ ಪರ್ಟಿಕ್ಯುಲರಾಗಿ ಇವನ ವಿಡಿಯೋನೇ ಯಾಕೆ ನಾವು ವಿರೋಧ ಮಾಡಿದ್ವಿ? ಪ್ರಾರಂಭದಲ್ಲಿ ಇವನು ಒಂದಷ್ಟು ನಮ್ಮ ಧಾರ್ಮಿಕ ವ್ಯವಸ್ಥೆಯ ಬಗ್ಗೆ, ಜೈನರು ಮತ್ತು ಹಿಂದೂಗಳ ನಡುವೆ ಗ್ಯಾಪ್ನ ತರೋದಕ್ಕೋಸ್ಕರ ಒಂದಷ್ಟು ಮಾತಾಡ್ತಾನೆ. ಅದಾದ ನಂತರದಲ್ಲಿ ಹಿಂದೂ ಧರ್ಮದ ದೇವಸ್ಥಾನಗಳು ಮುಜರಾಯಿ ಇಲಾಖೆಗೆ ಸೇರಬೇಕಿತ್ತು ಅಂತೇಳಿ, ಅದಲ್ಲ ಅನ್ನೋದಕ್ಕೂ ಕೂಡ ಒಂದಷ್ಟು ಸಾಕ್ಷಿ ಇರುವಂಥ ಬರಹಗಳು ನನಗೆ ಸಿಕ್ಕಿದೆ. ಆ ವಿಡಿಯೋಗಳನ್ನ ಅದನ್ನು ನಾನು ನಿಮ್ಗೆ ತಿಳಿಸುವಂಥ ಪ್ರಯತ್ನವನ್ನು ಕೂಡ ಈ ವಿಡಿಯೋದಲ್ಲಿ ಮಾಡ್ತೀನಿ. ಇದೇ ಸಮೀರ್ ಎಮ್ ಡಿಯ ಬಗ್ಗೆ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಅಂದು, ಅಂದರೆ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋವನ್ನು ಜ್ಞಾನಿ ಅನ್ನೋವಂಥ ಯೂಟ್ಯೂಬ್ ಚಾನಲ್ ಅವರು ಹೇಳ್ತಾರೆ. ಆವಾಗ ಈ ಸಮೀರ್ ಎಮ್ ಡಿಯ ವಿಡಿಯೋಗಳು ರಿಲೀಸೇ ಆಗಿರಲಿಲ್ಲ, ರಿಲೀಸ್ ಆಗಿದ್ದು ಮೊನ್ನೆ ಮೊನ್ನೆ. ಅದಕ್ಕೂ ಒಂದು ತಿಂಗಳ ಹಿಂದೆಯೇ ಈ ಸಮೀರ್ ಎಮ್ ಡಿಯ ಬಗ್ಗೆ ಸಮೀರ್ ಎಮ್ ಡಿ ಹಾಗೂ ಕನ್ನಡ ಯೂಟ್ಯೂಬ್ ಯೂಟ್ಯೂಬ್ ಬೆಟ್ಟಿಂಗ್ ಮತ್ತು ಸ್ಕ್ಯಾಮ್ ಪ್ರಮೋಷನ್ ದಂಧೆ ಅಂತೇಳಿ. ಒಂದು ವೇಳೆ ಸಾಮಾಜಿಕ ಕಳಕಳಿ ಈ ವ್ಯಕ್ತಿಗೆ ಇದೆ ಅಂತ ಹೇಳಿದ್ರೆ, ಇವನು ಯೂಟ್ಯೂಬನ್ನ ದುಡಿಮೆ ಮಾಡೋದಕ್ಕೋಸ್ಕರ ಒಂದು ಅಸ್ತ್ರವನ್ನು ಮಾಡ್ಕೊತ ಇರಲಿಲ್ಲ. ನಾನು ಮೊದಲೇ ಹೇಳಿದ್ದೀನಿ, ಥರ್ಡ್ I ಅನ್ನೋಂಥ ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಚಾರದ ಬಗ್ಗೆ, ಸೌಜನ್ಯ ವಿಚಾರದ ಬಗ್ಗೆ ಹಾಕಿದ್ರು, ಅದನ್ನು ನಾವು ಸಪೋರ್ಟ್ ಮಾಡಿದ್ದೀವಿ. ಧರ್ಮಸ್ಥಳದಲ್ಲಿ ಅನೇಕ ಹೋರಾಟಗಳಾಗಿದ್ದು ಅದಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ವಿ. ಸೌಜನ್ಯ ಅತ್ಯಾಚಾರ ಅಂತ ಸಂದರ್ಭದಲ್ಲಿ ನಾನು ಎ ಬಿ ವಿ ಪಿಲಿದ್ದೆ, ನಾನೂ ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಇದೆಲ್ಲದೂ ನಿಮ್ಮ ತಲೆಯಲ್ಲಿರಲಿ. ಆದರೆ ಈ ವ್ಯಕ್ತಿಯ ಬಗ್ಗೆ ಪರ್ಟಿಕ್ಯುಲರಾಗಿ ಯಾಕೆ ಮಾತಾಡಿದೆ ಅಂತ ಹೇಳಿದ್ರೆ, ಅವನ ಧರ್ಮದಲ್ಲಿ ಅನೇಕ ನ್ಯೂನ್ಯತೆಗಳಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಲಿ. ಅವನು ಧರ್ಮದ ಬಗ್ಗೆ ಮಾತಾಡಲಿಲ್ಲ, ಅವನು ಒಬ್ಬ ಸಾಮಾಜಿಕ ವ್ಯಕ್ತಿಯಾಗಿ ಮಾತಾಡಿದ್ದಾನೆ ಅಂತ ಹೇಳಿದ್ರೆ, ಯಾಕೆ ಅವನು ಹಿಂದೂ ಧರ್ಮವನ್ನೇ ಟಾರ್ಗೆಟ್ ಮಾಡಿ ನಮ್ಮ ಧರ್ಮದಲ್ಲಿರುವಂಥ ವಿಚಾರಗಳನ್ನೇ ಎತ್ಕೊಂಡು ಒಂದಷ್ಟು ವೀಡಿಯೋವನ್ನು ಮಾಡಿದ್ದಾನೆ, ಅಪ್ಲೋಡ್ ಮಾಡಿದ್ದಾನೆ. ನೀವೆಲ್ಲರೂ ಕೂಡ ಅವನ ವಿಡಿಯೋ, ಅವನ ಯೂಟ್ಯೂಬ್ ಚಾನಲ್ನ ಲಿಂಕಲ್ಲಿ ನೀವು ನೋಡಬೇಕು. ದಯಮಾಡಿ ಹೋಗಿ ನೋಡಿ. ಅವನ ಯೂಟ್ಯೂಬ್ ಚಾನಲ್ ಲಿಂಕಲ್ಲಿ ಏನೇನಿದೆ, ಯಾವ ವಿಚಾರದ ಬಗ್ಗೆನೇ ಮಾತಾಡಿದ್ದಾನೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಪರಿಶೀಲನೆ ಮಾಡಿ. ಆ ವಿಚಾರದಲ್ಲಿ ಹೇಳಿದ್ದಾರೆ ಸಮೀರ್ ಎಮ್ ಡಿ ಹಾಗೂ ಕನ್ನಡ ಯೂಟ್ಯೂಬರ್ ಬೆಟ್ಟಿಂಗ್ ಸ್ಕ್ಯಾಮ್ಗಳ ಪ್ರಮೋಷನ್ ಅನ್ನುವಂಥ ಒಂದು ವಿಡಿಯೋವನ್ನು ಮಾಡಿದ್ದಾರೆ ಜ್ಞಾನಿ ಅನ್ನುವಂಥವ್ರು. ದಯವಿಟ್ಟು ಹೋಗಿ ನೋಡಿ ಈ ವ್ಯಕ್ತಿ ಯಾವ ರೀತಿ ಸ್ಕ್ಯಾಮ್ ವಿಡಿಯೋಗಳನ್ನ ಮಾಡಿದ್ದಾನೆ, ಬೆಟ್ಟಿಂಗ್ ದಂಧೆಯನ್ನು ಪ್ರಮೋಷನ್ ಮಾಡಿದ್ದಾನೆ ಅಂತ ಹೇಳಿ.
ಆತ ಕಳ್ಳ ಅಲ್ಲ, ಆತ ಒಬ್ಬ ಹಣದ ಆಸೆಗೆ ಬಿದ್ದು ತನ್ನ ಆರು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಮೋಸಗಾರರ ಕೈಗೆ ಒಪ್ಪಿಸೋ ಒಬ್ಬ ಧೂರ್ತ, ಸಾರಿ ಧೂತ ಸಮೀರ್ ಎಂ ಡಿ. ಹೌದು, ಈತನ ಮೂರು ಚಾನೆಲ್ಗಳನ್ನು ಒಟ್ಟು ಸೇರಿಸಿ ಆರು ಲಕ್ಷಕ್ಕೂ ಹೆಚ್ಚು ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಈತನ ಹೊಸ ಚಾನೆಲ್ ಸಮೀರ್ ಎಂ ಡಿ ಧೂತ ಅಂತ. ಅದರಲ್ಲಿ ಒಳ್ಳೊಳ್ಳೆಯ ಸ್ಕ್ಯಾಮ್ ಎಕ್ಸ್ಪೋಸಿಂಗ್ ಕಾಂಟೆಂಟ್ಗಳಿವೆ. ಅಲ್ಲಿ ಈತ ಹೇಳ್ತಾನೆ,
ಸೊಸೈಟಿಲಿ ನಡೀತಿರುವಂತಹ ಒಂದು scam scam scammer scam scammer scam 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 scam.
ಇನ್ನೆರಡು ಚಾನೆಲ್ಗಳಲ್ಲಿ ಅಂದ್ರೆ ಸ್ಯಾಮ್ ಪಾಯಿಂಟ್ ಮತ್ತೊಂದು ಸಮೀರ್ ಎಂ ಡಿ, ಅದರಲ್ಲಿ ಈ ಕೆಲಸ ಮಾಡ್ತಾನೆ.
ಓಕೆ ಗೈಸ್, ವಿಡಿಯೋನ ಮುಂದುವರ್ಸಕ್ಕಿಂತ ಮುಂಚೆ ನೀವು ಮನೆಯಿಂದಾನೇ ಫೋನ್ ಯೂಸ್ ಮಾಡ್ಕೊಂಡೆ ಎಕ್ಸ್ಟ್ರಾ ಇನ್ಕಮ್ ಮಾಡ್ಬೇಕಂತಂದ್ರೆ ಮೂರ್ ಸಾವಿರ ಹಾಕಿ ಅದರಿಂದ ಮೂರ್ ಪಟ್ಟು ಜಾಸ್ತಿ ಮಾಡ್ಕೊಂಡೆ. ನಾನಿಲ್ಲಿ ಫೋರ್ ತೌಸಂಡ್ ರುಪೀಸ್ ನ ಬೆಟ್ ಮಾಡಿದೀನಿ. ನಾನಿಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ನ ಡೆಪಾಸಿಟ್ ಮಾಡಿ ಹದಿನೇಳು ಸಾವಿರವರೆಗೂ ಪ್ರಾಫಿಟ್ ಮಾಡ್ಕೊಂಡೆ. ಜಸ್ಟ್ ಟೂ ಗೇಮ್ಸ್ ಆಡಿ ಇಲ್ಲಿ ನಾನು ನಲವತ್ತು ಮೂರ್ ಸಾವಿರಕ್ಕಿಂತ ಹೆಚ್ಚು ಗೆದ್ದಿದ್ದೀನಿ. ಇಲ್ಲಿಂದ ಒಂದು ಒಳ್ಳೆ ಪ್ರಾಫಿಟ್ ಕೂಡ ಆಗಿದೆ. ನಾನಿಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಗೆದ್ದೆ. ಸೊ ನಿಮ್ಗೆ ಈ ಒಂದು ಸಾಫ್ಟ್ವೇರ್ ಬೇಕು ಅಂತಂದ್ರೆ ಸೊ ನಿಮ್ಗೆ ಈ ಒಂದು ಸಾಫ್ಟ್ವೇರ್ ಬೇಕು ಅಂದ್ರೆ ಏನಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರಣವ್ನ ಟೆಲಿಗ್ರಾಮ್ ಚಾನಲ್ ನ ಲಿಂಕ್ ಕೊಟ್ಟಿರ್ತೀನಿ. ಹೋಗಿ ಈಗಲೇ ಫೋರಾ ಬೆಟ್ ನ ಒಮ್ಮೆ ಚೆಕ್ಔಟ್ ಮಾಡಿ. ಏನಿಲ್ಲ, ಪಿನ್ ಕಮೆಂಟ್ ಅಲ್ಲಿ ನಿಮ್ಗೊಂದು ಲಿಂಕ್ ಸಿಗುತ್ತೆ. ಇನ್ಯಾಕ್ ತಡ, ಈಗಲೇ ಹೋಗಿ ಟ್ರೈ ಮಾಡಿ. Pin up link pin comment ಅಲ್ಲಿ ಕೊಟ್ಟಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ.
ಆದ್ರೆ ತಮ್ನೇಲಲ್ಲಿ ಟಿವಿ ಆಂಕರ್ ದಿವ್ಯ ವಸಂತ ಅವರು ಇದ್ದಾರಲ್ಲ, ಎಸ್, ಸಮೀರ್ ಎಂ ಡಿ ಹಾಗೂ ದಿವ್ಯ ವಸಂತ್ ಅವರ ಹೊಸ ಚಾನೆಲ್ನ ಕನೆಕ್ಷನ್ ಬಗ್ಗೆನೂ ವಿವರಿಸಿದ್ದೇನೆ. ಮತ್ತೊಬ್ಬ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ ಬಗ್ಗೆನೂ ಇದೆ ಕೊನೆಯಲ್ಲಿ, ಮಿಸ್ ಮಾಡಬೇಡಿ. ಈ ವಿಡಿಯೋದಲ್ಲಿ ನಾನು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು, ವೆಬ್ಸೈಟ್ಗಳು, ರಮ್ಮಿ, ಫ್ಯಾಂಟಸಿ ಕ್ರಿಕೆಟ್, ಗೇಮಿಂಗ್ ಆ್ಯಪ್ಗಳು ಹಾಗೂ ಅವುಗಳಿಂದ ಸಮಾಜಕ್ಕೆ ಉಂಟಾಗಿರೋ ನಷ್ಟಗಳ ಬಗ್ಗೆ ಹೇಳೋದಿಲ್ಲ. ಯಾಕಂದ್ರೆ ನನಗೆ ಗೊತ್ತು ನಿಮ್ಮಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಇದರ ಬಗ್ಗೆ ಗೊತ್ತಿರುತ್ತೆ. ಎಷ್ಟು ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಎಷ್ಟು ಮಂದಿ ಬೀದಿಗೆ ಬಂದಿದ್ದಾರೆ, ಎಲ್ಲ ನಿಮಗೆ ಗೊತ್ತಿರ್ಬೋದಂತ ಭಾವಿಸ್ತೀನಿ. ಮತ್ತೇನಿದೆ ಈ ವಿಡಿಯೋದಲ್ಲಿ, ಒಂದು ಕೇಸ್ ಸ್ಟಡಿ ಇದೆ, ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಅರ್ಥ ಆಗತ್ತೆ.
ಹಾಗಾದರೆ ಅವನು ಮಾಡಿರುವಂಥ ಬೆಟ್ಟಿಂಗ್ ದಂಧೆಯಲ್ಲಿ ಸಿಗಾಕೊಂಡು ಬಲಿಯಾಗುವಂತಹ ನಮ್ಮ ನಮ್ಮ ದೇಶದ, ನಮ್ಮ ರಾಜ್ಯದ ಯುವಕರುಗಳ ಜೀವಕ್ಕೆ ಬೆಲೆ ಇಲ್ವಾ? ಸಾಮಾಜಿಕ ಜವಾಬ್ದಾರಿಯನ್ನು ಇಟ್ಕೊಂಡು ವಿಡಿಯೋ ಮಾಡಿದ್ದಾನೆ ಅಂತ ನೀವೆಲ್ಲರೂ ಕೂಡ ಹೇಳ್ತಿದ್ದೀರಲ್ವ ಇವತ್ತು. ಹಾಗಾದರೆ ಅವನು ಬೆಟ್ಟಿಂಗ್ ದಂಧೆಯನ್ನು ಪ್ರಮೋಷನ್ ಮಾಡ್ತಿದ್ದಾನೆ, ಅದರಿಂದ ಸಾಯುವಂತಹ ಯುವಕರ ಜೀವಕ್ಕೆ ಬೆಲೆ ಇಲ್ವಾ ಇವತ್ತು? ನೀವು ಆ ವಿಡಿಯೋವನ್ನು ಹೋಗಿ ನೋಡಿ. ಅವನು ಇದೇ ರೀತಿ ಯೂಟ್ಯೂಬ್ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡೋದು, ಅವನ ಚಾನಲ್ನ ಸಬ್ಸ್ಕ್ರೈಬರ್ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಳ್ಳೋವಂಥದ್ದು, ಅದಾದಮೇಲೆ ಯಾರಿಗೋ ಮಾರುವಂಥದ್ದು, ಇದೇ ಅವನ ಕೆಲಸ.
ಇಂಥವನ್ನ ಇವತ್ತು ಪ್ರಮೋಷನ್ ಮಾಡ್ತಾಯಿದ್ದೀರಾ. ಅವನು ಟಿ ವಿ ಮುಂದೆ ಅಥವಾ ಅವನು ಚಾನಲ್ ಮು ವಿಡಿಯೋ ಮಾಡ್ಕೊಂಡು ಹೇಳ್ತಾ ಇದ್ದಾನೆ, ಓ ನನಗಿವತ್ತು ಥ್ರೆಟ್ಸ್ ಇದೆ, ನನಗೆ ಪೊಲೀಸ್ನವರಿಂದ ನೋಟಿಸ್ ಬರ್ತಾಯಿದೆ ಅಂತೇಳಿ. ಪೊಲೀಸ್ನವ್ರು ಸುಮ್ಮ ಸುಮ್ಮನೆ ಕೊಡಲ್ಲ ರೀ. ಇವತ್ತು ಅಂಬೇಡ್ಕರ್ ಹಾಗೆ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ, ಈ ದೇಶದ ಬಗ್ಗೆ ಕಾನೂನು ಬಗ್ಗೆ ಮಾತಾಡ್ತೀವಿ. ಅಂಬೇಡ್ಕರ್ನ ಹೆಚ್ಚಾಗಿ ಪ್ರೀತಿಸುವಂತಹ ವ್ಯಕ್ತಿಗಳೇ ಇವತ್ತು ಅವ್ರಿಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ, ಈ ವಿಡಿಯೋದ ಮೇಲೆ ನಂಬಿಕೆ ಇದೆ. ವಿಡಿಯೋ ಮಾಡಿ ಹೆಚ್ಚಂದ್ರೆ ಏನಾಗ್ಬೋದು, ಎಷ್ಟೋ ಜನಕ್ಕೆ ತಲುಪ್ಬೋದು. ಆದರೆ ಇದು ನ್ಯಾಯ ಸಿಗುತ್ತಾ? ವಿಡಿಯೋದಿಂದ ನ್ಯಾಯ ಸಿಗುತ್ತಾ? ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಹೌದು, ನಾವು ಇದೇ ಮಟ್ಟದಲ್ಲಿ ಇವತ್ತೇನು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲರೂ ಕೂಡ ಹೇಳ್ತಾ ಇದ್ದೀರೋ ಅದೇ ರೀತಿಯಲ್ಲಿ ಅನ್ ಸಾವಿರಾರು ಜನ ಇವತ್ತು ಬೀದಿಗಿಳಿದಿದ್ದಾರೆ ಈ ವಿಚಾರವಾಗಿ, ಸಾವಿರಾರು ಜನ ಪ್ರತಿಭಟನೆ ಮಾಡಿದ್ದಾರೆ. ಅದನ್ನು ನೀವು ಯಾರಾದರೂ ನೋಡಿದ್ದೀರಾ? ಪ್ರತಿಭಟನೆ ಯಾ ಎಷ್ಟು ಜನ ಇದು ಈ ವಿಚಾರವಾಗಿ ಧ್ವನಿ ಎತ್ತಿದ್ರು ಅಂತ ನೋಡಿದ್ರಾ? ನೋಡಿ, ವಾಸ್ತವಗಳನ್ನ ಟ್ಯಾಲಿ ಮಾಡಿ. ಯಾವತ್ತೂ ಅಷ್ಟೇ ಒಂದು ವಿಚಾರವನ್ನು ನೇರವಾಗಿ ತೆಗೆದುಕೊಳ್ಳೋದು ಬಿಡಿ. ಸ್ಟೋರಿ ಚೆನ್ನಾಗಿದೆ, ಹೌದು, ಸಿನಿಮೆಯ ರೀತಿಯಲ್ಲಿದೆ, ಅದನ್ನು ಕೇಳ್ತಾ ಇದ್ದೀರಾ. ಇದೇ ರೀತಿ ಬೇರೆ ಬೇರೆ ಆ್ಯಂಗಲಲ್ಲೂ ಕೂಡ ಭಾಳಷ್ಟು ಜನ ವೀಡಿಯೋ ಮಾಡಿದ್ದಾರೆ. ಮೀಡಿಯಾ ಮಾಸ್ಟರ್ ಅವರು ಒಂದು ವರ್ಷದ ಹಿಂದೆ ಮಾಡಿದ್ದಾರೆ, ಇದೇ ವಿಷಯನೇ ಹೇಳಿದ್ದಾರೆ. ಯಾಕೆ ಅವತ್ತು ವೈರಲ್ ಆಗಲಿಲ್ಲ? ಇವನು ಹೇಳಿರೋ ವಿಚಾರವನ್ನು, ಮೀಡಿಯಾ ಮಾಸ್ಟರಲ್ಲಿ ಹೇಳಿರುವಂಥ ವಿಚಾರವನ್ನು ಎರಡನ್ನೂ ಕೂಡ ನೀವು ದಯವಿಟ್ಟು ಟ್ಯಾಲಿ ಮಾಡಿ. ಟ್ಯಾಲಿ ಮಾಡಿದಾಗ ಅನಿಸುತ್ತೆ ಯಾವ್ದು ವಾಸ್ತವ ಯಾವ್ದು ವಾಸ್ತವ ಅಲ್ಲ ಅಂತೇಳಿ. ಅನೇಕರು ನೀವು ಇವತ್ತು ಹೇಳ್ತಾ ಇದ್ದೀರಿ, ಆ ಊರ ಗೌಡ್ರು ಅಂತ ಏನು ಮೆನ್ಷನ್ ಮಾಡಿದ್ದಾನೆ ಸಮೀರು, ಅವ್ರ ಪರವಾಗಿ ನೀವು ಮಾತಾಡಿದ್ಯಾ, ನಿನಗೆ ಯಾವುದೋ ಯಾರೋ ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೂಡ ಕಮೆಂಟ್, ನಿಂಗೆ ಯಾರೋ ದುಡ್ಡು ಕೊಟ್ಟಿದ್ದಾರೆ, ನೀನು ಅವ್ರ ಪರವಾಗಿ ಮಾತಾಡ್ತಿದ್ದೀಯ ಅಂತ. ನನಗೇನಿದೆ ರೀ ಅವ್ರ ಅವ್ರ ಪರವಾಗಿ ಮಾತಾಡೋದಕ್ಕೆ ಏನಿದೆ? ನಾನು ಕೂಡ ಅತ್ಯಾಚಾರದ ವಿರುದ್ಧ ಅನೇಕ ಹೋರಾಟಗಳ ಮಾಡಿ ಬಂದಿರುವಂಥ, ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ಅನೇಕ ಹೋರಾಟಗಳನ್ನ ಮಾಡಿ ಬಂದಿರುವಂಥ ವ್ಯಕ್ತಿ. ನಾನು ಯಾಕೆ ಅತ್ಯಾಚಾರದ ಪರವಾಗಿ ಮಾತಾಡಲಿ? ಯಾರೋ ದೊಡ್ಡವ್ರ ಪರವಾಗಿ ನಾನು ಯಾಕೆ ಮಾತಾಡಲಿ? ಖಂಡಿತವಾಗ್ಲೂ ಆ ದೊಡ್ಡ ವ್ಯಕ್ತಿ ನನಗೆ ಈ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಅಥವಾ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ಕೊಂಡು ಅಪ್ಲೋಡ್ ಮಾಡಿ ದುಡ್ಡು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನನ್ನದೇ ಆದಂಥ ಒಂದು ದುಡಿಮೆ ಇದೆ, ಕಷ್ಟಪಟ್ಟು ಮೂಟೆ ಹೊತ್ತು ದುಡಿತೀನಿ. ನೀವೆಲ್ಲರೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿದೆ ನಾನು ಯಾವ ಥರ ದುಡಿತಿದ್ದೀನಿ ಅಂಥೇಳಿ. ಆ ಥರ ದುಡಿತಿರೋಂಥವನಿಗೆ ಈ ರೀತಿ ಸಮೀರ್ ಬಗ್ಗೆ ಮಾತಾಡೋದಕ್ಕೋ ಅಥವಾ ಅವ್ರ ಪರವಾಗಿ ಮಾತಾಡೋದಕ್ಕೋ ಅವಶ್ಯಕತೆ ಇಲ್ಲ. ನಾನಿವತ್ತು ಇದನ್ನು ಕ್ಲಾರಿಟಿ ಕೊಡಬೇಕು ಅನ್ನೋಂಥ ಕಾರಣಕ್ಕೆ ಯೂಟ್ಯೂಬ್ನಲ್ಲಿ ವೀಡಿಯೋನ ಮಾಡ್ತಿರೋದು. ಈ ಸಮೀರ್ ಎಮ್ ಡಿ ಏನು ಅನ್ನೋವಂಥದ್ದನ್ನು ಜ್ಞಾನಿ ಅನ್ನುವಂಥವ್ರು ಒಂದು ತಿಂಗಳ ಹಿಂದೆಯೇ ವೀಡಿಯೋ ಮಾಡಿ ಹಾಕಿದ್ರು. ಅದಾದ ನಂತರ ರೀಸೆಂಟಾಗಿ ಇವತ್ತು ಕೂಡ ಒಂದು ವೀಡಿಯೋವನ್ನು ಮಾಡಿ ಹಾಕಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಹೋಗಿ ನೋಡಿ. ನೋಡಿದ ನಂತರದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಎಲ್ಲರೂ ಕೂಡ ನಾನೇನೋ ಸಮೀರ್ ಎಮ್ ಡಿ ಬಗ್ಗೆ ಮಾತಾಡಿದೆ ಅನ್ನೋ ಕಾರಣಕ್ಕೋಸ್ಕರ ನಾನಿವತ್ತು ನಿಮ್ಮ ಕಣ್ಣಿಗೆ ಕೆಟ್ಟೋನಾಗಿ ಕಾಣ್ತಿದ್ದೀನಿ. ಎಷ್ಟೋ ಜನಕ್ಕೆ ಕೆಟ್ಟೋನಾಗಿ ಕಂಡಿದ್ದೀನಿ, ಅದೇ ರೀತಿ ಅದಕ್ಕಿಂತ ದುಪ್ಪಟ್ಟು ಜನಕ್ಕೆ ನಾನು ಒಳ್ಳೆನಾಗೂ ಕೂಡ ಕಂಡಿದ್ದೀನಿ. ಯಾರ್ಯಾರಿಗೆ ಈ ಅಜೆಂಡಗಳು, ಟೂಲ್ ಕಿಟ್ಗಳು ಅಂದರೆ ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬೇಕಾಗಿರುವಂಥ ಟೂಲ್ ಕಿಟ್ಗಳನ್ನ ಮಾಡಿಕೊಂಡು ಟೂಲ್ ಕಿಟ್ ಮೂಲಕ ಹಿಂದೂ ಧರ್ಮವನ್ನು ಅವಹೇಳನ ಮಾಡ್ತಾಯಿದ್ದಾರೆ ಅನ್ನುವಂಥ ವಿಚಾರ ತಿಳಿದಿರುವಂಥ ವ್ಯಕ್ತಿಗಳು ನನ್ನ ಬಗ್ಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ದಯಮಾಡಿ ಹಿಂದೂಗಳೇ ಹಿಂದೂಗಳೇ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ. ನಾನು ನನಗೂ ಮುಸ್ಲಿಂ ಫ್ರೆಂಡ್ಸ್ ಇದ್ದಾರೆ, ನನಗೂ ಕ್ರಿಶ್ಚಿಯನ್ ಫ್ರೆಂಡ್ಸ್ ಇದ್ದಾರೆ.
ಆದರೂ ನನ್ನ ಧರ್ಮದ ಬಗ್ಗೆ ನನಗೆ ಕಾಳಜಿ ಇದೆ. ಹೇಗೆ ಮುಸಲ್ಮಾನರಿಗೆ ಅವರ ಟೋಪಿಯನ್ನು ಹಾಕ್ಕೊಂಡ್ರೆ ಅವ್ರ ಧರ್ಮದ ಬಗ್ಗೆ ಗೌರವ ಅನಿಸ್ತೋ, ಕ್ರಿಶ್ಚಿಯನ್ಸಿಗೆ ಸಿಲುಬೆಯನ್ನು ಹಾಕ್ಕೊಂಡ್ರೆ ಅವ್ರಿಗೆ ಅವ್ರ ಧರ್ಮದ ಮೇಲೆ ಗೌರವ ಅಂತ ಅನಿಸ್ತೋ, ಅದೇ ರೀತಿಯಲ್ಲಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಆದಾಗ, ಹಿಂದೂ ಧರ್ಮವನ್ನು ಕಡೆಗಾಣಿಸಿ ಮಾತಾಡಿದಾಗ ನನಗೂ ಕೂಡ ನೋವಾಗುತ್ತೆ, ನಿಮಗೂ ನೋವು ಅಂತ ಅನಿಸ್ಬೋದು. ಆದರೆ ದಯಮಾಡಿ ನೀವು ಯೋಚನೆ ಮಾಡಿ ಯಾವ ವಿಚಾರವನ್ನು ತೆಗೆದುಕೊಳ್ಬೇಕು. ನೀವೆಲ್ಲರೂ ಕ್ವಶನ್ ಮಾಡಿ, ನೀವೆಲ್ಲರೂ ಕ್ವಶನ್ ಮಾಡಿ. ಹಾಗಾದರೆ ಅನೇಕ ಜನ ಹತ್ಯೆ ಆಯ್ತಲ್ಲ ಲವ್ ಜಿಹಾದ್ ಮೂಲಕ, ಫ್ರಿಜ್ ಒಳಗೆಲ್ಲ ಇಟ್ಟು ಹತ್ಯೆ ಮಾಡಿದ್ರಲ್ಲ, ಆ ಹೆಣ್ಮಕ್ಳುಗಳ ಜೀವಕ್ಕೆ ಬೆಲೆ ಇಲ್ವಾ? ಮೊನ್ನೆ ಮೊನ್ನೆ ಹುಬ್ಳಿಯಲ್ಲಿ ಹುಬ್ಳಿಯಲ್ಲಿ ಕಾಲೇಜಿನಲ್ಲಿ ಚಾಕು ಹಾಕಿ ಇರಿದ್ನಲ್ಲ, ಆ ಹೆಣ್ಮಕ್ಳು ಜೀವಕ್ಕೆ ಬೆಲೆ ಇಲ್ವಾ? ಇದೆಲ್ಲ ಷಡ್ಯಂತ್ರ ಅಲ್ವಾ? ಇದನ್ನ ಯಾಕೆ ಅವ್ನು ವಿಡಿಯೋ ಮಾಡಿಲ್ಲ? ನಿಮ್ಗೆಲ್ರಿಗೂ ಕೇಳೋ ತಾಕತ್ತಿಲ್ವಾ? ನೀವೇನು ಬೇಕಾದರೂ ಈ ವಿಡಿಯೋ ಕಮೆಂಟ್ ಮಾಡ್ಬೋದು. ನನ್ನ ವಿಚಾರದ ಬಗ್ಗೆ ನನಗೆ ಸ್ಪಷ್ಟತೆ ಇದೆ, ಹಾಗಾಗಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದ್ದೀನಿ. ದಯಮಾಡಿ ಯಾವುದೇ ವ್ಯಕ್ತಿಯನ್ನು ಅಕ್ಸೆಪ್ಟ್ ಮಾಡೋದು ಮು ಅಕ್ಸೆಪ್ಟ್ ಮಾಡೋದಕ್ಕೂ ಮುಂಚೆ ಅವನ ಏನು, ಅವನ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ನಿಮ್ಗೆಲ್ರಿಗೂ ಅನಿಸುತ್ತೆ ಇವತ್ತು ಕೋಟ್ಯಾನು ಕೋಟಿ ಜನ ಇವತ್ತು ಅವನ ವಿಡಿಯೋವನ್ನು ನೋಡಿದ್ದಾರೆ ಯೂಟ್ಯೂಬಲ್ಲಿ ಅಂಥೇಳಿ. ಆ ಕೋಟಿ ಜನದಲ್ಲಿ ನಾನು ಒಬ್ಬ, ಆದರೆ ಅವ್ನು ನಾನು ವಿಚಾರ ನಾನು ನಂಬ್ಕೊಂಡ. ಎಷ್ಟೋ ಜನ ವಿಡಿಯೋನ ನೋಡುವಂಥ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಅನಿಸಿದೆ, ಆ ವಿಡಿಯೋವನ್ನು ನೋಡಿರೋಲ್ಲಿ ಎಷ್ಟೋ ಜನ ಈ ವಿಡಿಯೋದಲ್ಲಿ ಏನು ಹೇಳಿದಾನೆ ಅಂತೇಳಿ ಹೋಗಿ ನೋಡಿರೋರಿದ್ದಾರೆ. ಕೋಟಿ ಕೋಟಿಯಿಂದ ಒಂದೂವರೆ ಕೋಟಿ ಜನ ನೋಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಅವನ ವಿಡಿಯೋವನ್ನು ಫಾಲೋ ಮಾಡಿದ್ದಾರೆ, ಅವನ ವಿಡಿಯೋವನ್ನು ಒಪ್ಪಿದ್ದಾರೆ ಅಂತಲ್ಲ. ನಾನು ಕೂಡ ಮೂವತ್ತೊಂಬತ್ತು ನಿಮಿಷದ ವಿಡಿಯೋವನ್ನು ನೋಡಿದ್ದೀನಿ, ಆದರೆ ಅವನ ವಿಚಾರವನ್ನು ಒಪ್ ಅವನ ವಿಚಾರವನ್ನು ಒಪ್ಪಿದ್ದೀನಿ. ಆದರೂ ಕೂಡ ಆ ವಿಚಾರದ ಒಳಗಿರುವಂಥದ್ದು ಎಲ್ಲವೂ ಕೂಡ ಸತ್ಯ ಅನ್ನುವಂಥದ್ದನ್ನು ನಾನು ಕೂಡ ಒಪ್ಪಿಲ್ಲ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.